ಕಾಂಗ್ರೆಸ್ ಶಾಸಕರಿಗೆ ಆಫರ್ ಕೊಟ್ಟ ವಿಚಾರಕ್ಕೆ ಸಂಬಂಧಿಸಿದಂತೆ ಮಧು ಬಂಗಾರಪ್ಪ ಗರಂ ಆಗಿದ್ದಾರೆ. ಇಂತಹ ದುರ್ಬುದ್ಧಿ ಇವರಿಗೆ ಯಾಕೆ ಬೇಕಾಗಿತ್ತು? ಹಿಮಾಚಲ ಪ್ರದೇಶದಲ್ಲಿ ಯಾಕೆ ಅಂತಹ ಕೆಲಸಕ್ಕೆ ಕೈ ಹಾಕಿದ್ರು ಇವರು ಅಂತ. ಅಲ್ಲಿ ಅಡ್ಡ ಮತದಾನ ಮಾಡಿಸಲಾಯಿತು, ಇಲ್ಲಿ ನೋಡಿದ್ರೆ ಶಾಸಕರ ಖರೀದಿಗೆ ಮುಂದಾಗ್ತಿದ್ದಾರೆ. ಬಿಜೆಪಿ ಯಾವಾಗ್ಲೂ ಕೂಡ ಸ್ವಂತ ಶಕ್ತಿಯ ಆಧಾರದ ಮೇಲೆ ಅಧಿಕಾರಕ್ಕೆ ಬಂದಿಲ್ಲ, ಅವರ ಪ್ರಯತ್ನ ಸಫಲವಾಗಲ್ಲ ಬಿಡಿ ಅಂತ ಸಚಿವ ಮಧು ಬಂಗಾರಪ್ಪ ಕೂಡ ಕಿಡಿ ನುಡಿಗಳನ್ನಾಡಿದ್ದಾರೆ. ಬಿಜೆಪಿ ಯಾವಾಗ್ಲೂ ಕೂಡ ಸ್ವಂತ ಶಕ್ತಿಯಿಂದ ಅಧಿಕಾರಕ್ಕೆ ಬಂದಿಲ್ಲ, ಈಗಲೂ ಕೂಡ ಅಡ್ಡ ಹಾದಿಯನ್ನು ಹಿಡಿತಾ ಇದೆ ಅಂತ ಮಧು ಬಂಗಾರಪ್ಪ ಗರಂ ಆಗಿದ್ದಾರೆ.
ಯಾಕೆ ಈ ಥರ ದುರ್ಬುದ್ಧಿ ಹಿಮಾಚಲ ಪ್ರದೇಶದಲ್ಲಿ ಬೇಕಾಗಿತ್ತು? ಅನುಷ್ಠಾನ ಆಗಿರೋದು, ಸರ್ಕಾರ ಅನುಷ್ಠಾನ ಆಗಿತ್ತು. ಮಧ್ಯಪ್ರದೇಶದಲ್ಲೂ ಕೂಡ ಅನುಷ್ಠಾನ ಆಗಿರೋದನ್ನೇ ತೆಗ್ದಿರೋದು. ನೀವು ಕರ್ನಾಟಕ ರಾಜ್ಯದ ಹಿಸ್ಟ್ರಿಯಲ್ಲಿ ಬಿಜೆಪಿಯವರು ಅವ್ರ ಜೀವನದಲ್ಲಿ ಸ್ವಂತ ಶಕ್ತಿ ಮೇಲೆ ಬಂದಿಲ್ಲ. ಅದನ್ನು ಇವತ್ತು ಕೂಡ ಆ ಬುದ್ಧಿಯನ್ನು, ಆ ವ್ಯವಸ್ಥೆಯನ್ನು ಇವತ್ತು ಕೂಡ ಮಾಡ್ತಾರೆ. ಆದರೆ ನನಗನ್ಸುತ್ತೆ ಕರ್ನಾಟಕದ ರಾಜ್ಯದ ಜನರು ಈ ಸರ್ಕಾರದ ಮೇಲೆ ಇರ್ತಿರ್ತಕ್ಕಂಥ ಆಶೀರ್ವಾದ, ನಾನು ಎಷ್ಟೊಂದು ಸತಿ ಹೇಳಿದ್ದೀನಿ. ಇವತ್ತಿನ ಒಂದು ಪ್ರಣಾಳಿಕೆಯ ಉಪಾಧ್ಯಕ್ಷನಾಗಿ ನನಗೆ ಭಾಳ ಸಂತೋಷ. ಮೊನ್ನೆ ಆ ಮಾತು ಹೇಳಿದೆ, ಈ ಸರ್ಕಾರ ಈ ರಾಜ್ಯದ ತಾಯಂದ್ರು ಹೇಳ್ತಿರ್ತಕ್ಕಂಥ ಸರ್ಕಾರ, ನೆನ್ಪಿಟ್ಕೊಳ್ಳಿ. ಇವತ್ತು ಈ ರಾಜ್ಯದ ತಾಯಂದ್ರು ಅವರೇ ಈ ರಾಜ್ಯದ ಸರ್ಕಾರವನ್ನ ರಕ್ಷಣೆ ಮಾಡ್ತಾರೆ ಅಂತೇಳಿ ನಾನು ಹೇಳಿದ್ದೀನಿ. ಅದಕ್ಕೆ ಬಿಜೆಪಿ ಅವರಿಗೆ ಇದೆ ಪ್ರಶ್ನೆ ಮಾಡ್ತಕ್ಕಂಥ ಬರಬೇಕೇ ಹೊರತು, ಪ್ರಶ್ನೆ ಮಾಡಬೇಕೇ ಹೊರತು ಈ ಥರ ದುರ್ಬುದ್ಧಿಯನ್ನು ಬಿಡಿ ಅಂತಕ್ಕಂಥದ್ದನ್ನ ಅನಿವಾರ್ಯವಾಗಿ ನಾನು ಹುಟ್ಟಿದ ಹಬ್ಬದ ದಿವಸ ನಾನು ಹೇಳ್ಬೇಕಾಗ್ತದೆ. ಇವ್ರಿಗೆ ಯಾಕೆ ಈ ಥರ ದುರ್ಬುದ್ಧಿ ಹಿಮಾಚಲ ಪ್ರದೇಶದಲ್ಲಿ ಬೇಕಾಗಿತ್ತು? ಅನುಷ್ಠಾನ ಆಗಿರೋದು, ಸರ್ಕಾರ ಅನುಷ್ಠಾನ ಆಗಿತ್ತು. ಮಧ್ಯಪ್ರದೇಶದಲ್ಲೂ ಕೂಡ ಅನುಷ್ಠಾನ ಆಗಿರೋದನ್ನೇ ತೆಗ್ದಿರೋದು. ನೀವು ಕರ್ನಾಟಕ ರಾಜ್ಯದ ಹಿಸ್ಟ್ರಿಯಲ್ಲಿ ಬಿಜೆಪಿಯವರು ಅವ್ರ ಜೀವನದಲ್ಲಿ ಸ್ವಂತ ಶಕ್ತಿ ಮೇಲೆ ಬಂದಿಲ್ಲ.